Welcome to Wishful Aduge Mane. ಇವತ್ತು ಕಡಲೆ ಬೀಜದಿಂದ ಒಂದು ಸೂಪರಾಗಿರೋ ರೆಸಿಪಿನ ಮಾಡೋಣ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಒಂದು ಸಣ್ಣ ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಎರಡೇ ಎರಡು ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಬಟ್ಲಾಗುವಷ್ಟು ಕಡಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಕಾಲು ಬೌಲಾಗೋಷ್ಟು ಕಡಲೆ ಬೀಜ. ಕಡಲೆ ಬೀಜ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಮಾಡಿಲ್ಲ ಅಂದರೆ ಒಂದ್ಸರಿ ಟ್ರೈ ಮಾಡಬೇಕು, ಅಷ್ಟು ರುಚಿಯಾಗಿ ಬರುತ್ತೆ. ಹಾಗೆಯೇ ನಾನಿಲ್ಲಿ ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ತುರಿ ಹಾಕೋದ್ರಿಂದ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ನಾವು ಚೆನ್ನಾಗಿ ಪುಡಿ ಮಾಡಿಕೊಂಡು ಬರೋಣ. ಸಣ್ಣದಾಗಿ ಪುಡಿ ಆಗಬೇಕು. ನೋಡಿ, ಈ ಥರ ಸಣ್ಣದಾಗಿ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರಲ್ಲ, ಈ ಥರ ನಮಗೆ ಪೌಡರ್ ಥರ ಆಗಬೇಕು. ನಿಮಗೆ ಜಾಸ್ತಿ ಪೌಡರ್ ಆಗಿಲ್ಲ ಅಂದ್ರೂ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಮೀಡಿಯಮ್ ಆಗಾದರೆ ಸಾಕಾಗತ್ತೆ. ನೋಡಿ, ಇವಾಗ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ. ನೋಡಿ, ನಾವಿಲ್ಲಿ ಮೊದಲು ಒಂದು ಬಾಣಲೆನ ತೊಗೊಂಡಿದ್ದೀವಲ್ವ, ಒಂದು ದೊಡ್ಡ ಬೌಲಾಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಮೀಡಿಯಮ್ ಫ್ಲೇಮಲ್ಲಿಟ್ಟು ಅಕ್ಕಿ ಹಿಟ್ಟನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಬೇಕು. ಜಾಸ್ತಿ ಹುರ್ಕೊಳ್ಳೋಂಗಿಲ್ಲ, ಸ್ವಲ್ಪ ಬೆಚ್ಚಗೆ ಮಾಡಬೇಕು. ನೋಡಿ, ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ ಮಾತ್ರ. ನೀವಿನ್ನೂ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿಲ್ಲ ಅಂದರೆ ವಿಶ್ಫುಲ್ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗೋದನ್ನು ಮರಿಬೇಡಿ. ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಬೇಕು. ನಮ್ಮ ವಾಟ್ಸಪ್ ಗ್ರೂಪಲ್ಲೇ ಒಬ್ಬರು ಕೇಳಿದರು, ಹಾಗಾಗಿ ಈ ರೆಸಿಪಿನ ಮಾಡ್ತಾಯಿದ್ದೀವಿ. ಸಂಜೆ ಟೈಮ್ಗೆ ಅಥವಾ ನೀವೆಲ್ಲರೂ ಟ್ರಿಪ್ ಹೋಗ್ಬೇಕಾದ್ರೆ ದಿಢೀರಂತ ಮಾಡ್ಕೊಬೋದು. ಮಳೆ ಬರೋ ಟೈಮಲ್ಲಂತೂ ಸೂಪರಾಗಿರುತ್ತೆ ಇದನ್ನು ತಿನ್ನೋಕ್ಕೆ. ಮಕ್ಕಳಿಗಂತೂ ಯಾವಾಗ ಕೊಟ್ಟರು ತಿಂತಾರೆ, ಯಾವಾಗ ಕೊಟ್ಟರು ಇಷ್ಟಪಟ್ಟು ತಿಂತಾರೆ. ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಟ್ಟಾಗ ರುಚಿನೂ ಚೆನ್ನಾಗಿರುತ್ತೆ. ನೋಡಿ, ಅಕ್ಕಿ ಹಿಟ್ಟು ಸ್ವಲ್ಪ ಬೆಚ್ಚಗಾಗಿದೆ. ನಮ್ಗೆ ಇಷ್ಟು ಬೆಚ್ಚಗಾದರೆ ಸಾಕಾಗತ್ತೆ. ಇವಾಗ ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ಈಗ ಸ್ಟವ್ ಆಫ್ ಮಾಡಿದ್ದೀವಲ್ವ, ಇದು ಸ್ವಲ್ಪ ತಣ್ಣಗಾಕ್ಬಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಒಂದು ಬೇಸನ್ನು ತಗೊಂಡಿದ್ದೀನಿ. ಅದಕ್ಕೇ ನಾವು ಹುರಿದಿಟ್ಕೊಂಡವಲ್ಲ ಅಕ್ಕಿ ಹಿಟ್ಟು, ಅದನ್ನು ಹಾಕೋಣ. ನೋಡಿ, ಒಂದು ದೊಡ್ಡ ಬೌಲು ಅಕ್ಕಿ ಹಿಟ್ಟು ತಗೊಂಡವಲ್ಲ, ಒಂದು ಸಣ್ಣ ಬೌಲಲ್ಲಿ ನಾವು ಇದನ್ನು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾವು ಮಾಡಿಟ್ಕೊಂಡ್ವಲ್ಲ ಪೌಡರು, ಒಣಮೆಣ್ಸಿನ್ಕಾಯಿ ಹಾಕಿ, ಕಡಲೆ ಹಾಕಿ, ಕಡಲೆ ಬೀಜ ಹಾಕಿ ಅದನ್ನು ಕೂಡ ಇವಾಗ ಸೇರಿಸ್ಕೊಳ್ಳೋಣ. ನೋಡಿ, ನಾವು ಮಿಕ್ಸಿಲಿರೋದನ್ನು ಹಾಕ್ಕೊಂಡಿದ್ದೀವಲ್ವ, ಇವಾಗ ಬಿಳಿ ಎಳ್ಳನ್ನು 1 ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ, ನಿಮಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಹಾಕ್ಕೊಬೋದು. ನಾನಿಲ್ಲೊಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಆಗೋಷ್ಟು ಅಜ್ವೈನ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇಂಗನ್ನು ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಖಾರಕ್ಕೆ ನಾವು ಎರಡೆರಡು ಒಣಮೆಣ್ಸಿನ್ಕಾಯಿ ಹಾಕೊಂಡ್ವಲ್ಲ, ಇನ್ನೂ ಸ್ವಲ್ಪ ಖಾರ ಬೇಕು ಅಂತೇಳಿ ಇನ್ನೊಂದು ಅರ್ಧ ಸ್ಪೂನ್ ಆಗೋಷ್ಟು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ನಮಗಿದು ಗಂಟಿರಬಾರ್ದು, ಹಾಗೆ ನಾವು ಕೈ ಆಡಿಸ್ಕೊಳ್ಳೋಣ.
ನೀವು ದಿಢೀರಾಗಿ ಕೂಡ ಮಾಡ್ಕೊಬೋದು. ಮನೆಗೆ ಯಾರಾದರೂ ಬಂದರೆ ಏನಪ್ಪ ಮಾಡೋದು ಅವ್ರಿಗೆ ಅಂತ ಅನ್ನೋವಾಗ ಸಡನ್ನಾಗಿ ಇದನ್ನು ಮಾಡ್ಬೋದು, ಪಟ್ಟಂತ ಕೂಡ ಆಗುತ್ತೆ. ನಾವು ಮಿಲ್ಲಿಗೆ ಹೋಗಬೇಕು, ಮಿಲ್ ಮಾಡಿಸ್ಕೊಂಬರ್ಬೇಕು ಅಂತ ಏನಿಲ್ಲ. ಮನೇಲಿ ಅಕ್ಕಿ ಹಿಟ್ಟು ಚಿರೋಟಿ ರವೆ ಇದ್ದರೆ ಸಾಕು, ದಿಢೀರಂತ ಆಗೋಗುತ್ತೆ. ನೋಡಿ, ಒಂದು ಗಂಟಿಲ್ಲ, ನೀಟಾಗಿ ಕಲಿಸ್ಕೊಂಡಿದ್ದೀವಲ್ವ. ಈ ಟೈಮಲ್ಲಿ ನಾನಿಲ್ಲಿ ಬೆಣ್ಣೆನ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೆ. ನಿಮಗೆ ಬೆಣ್ಣೆ ಇಲ್ಲ ಅಂದರೆ ಎಣ್ಣೆ ಕೂಡ ಹಾಕೊಬೋದು, ಆದರೆ ಚೆನ್ನಾಗಿ ಬಿಸಿ ಮಾಡೇ ಹಾಕ್ಕೊಬೇಕು. ನೀವು ಎಣ್ಣೆ ಹಾಕ್ಕೊಂಡ್ರೆ ಒಂದು ಅರ್ಧ ಬೌಲ್ ಆಗೋಷ್ಟು ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ಬೆಣ್ಣೆನ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಬೌಲ್ ಆಗೋಷ್ಟು ಬಿಸಿ ಮಾಡ್ಕೊಂಡಿದ್ದೀನಿ. ನಾವು ಬೆಣ್ಣೆ ಹಾಕೋದ್ರಿಂದ ಫ್ಲೇವರ್ ಕೂಡ ಸಕ್ಕತ್ತಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನಮ್ಗೆ ಅಕ್ಕಿ ಹಿಟ್ಟಿಗೆ, ರವೆಗೆ ಎಲ್ಲದಕ್ಕೂ ನಮ್ಮ ಬೆಣ್ಣೆ ಹಿಡಿಬೇಕು, ಆ ಥರ ನಾವು ಇದನ್ನು ಕಲಿಸ್ಕೊಬೇಕು. ನೋಡಿ, ಕೈಯಲ್ಲಿ ಈ ಥರ ಹಿಡಿದ್ರೆ ಈ ಥರ ಗಂಟಾಗಿ ಇದಾದರೆ ಒಡೆಯೋಕ್ಕೆ ಬರಬೇಕು ಈ ಥರ. ನೋಡಿ, ಈ ಥರ ಆಗಬೇಕು. ಇವಾಗ ಇದಕ್ಕೆ ನೋಡಿ, ಇವಾಗ ಇದಕ್ಕೆ ನಾನು ಬಿಸಿ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಒಂದೇ ಸರಿ ನೀರನ್ನು ಹಾಕೊಬಾರ್ದು, ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕಿ ಕಲಿಸ್ಕೊಬೇಕು. ಬಿಸಿ ನೀರು ಹಾಕೋದ್ರಿಂದನೇ ಚೆನ್ನಾಗಿ ಬರೋದು, ತಣ್ಣೀರು ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಬಿಸಿನೀರು ಹಾಕಿದರೆ ಪರ್ಫೆಕ್ಟಾಗಿ ಬರುತ್ತೆ. ಜಾಸ್ತಿ ಕುದಿಬೇಕು ನೀರು ಅಂತೇನಿಲ್ಲ, ಮೀಡಿಯಮ್ಮಾಗಿ ಬಿಸಿಯಾಗಿದ್ದರೆ ಸಾಕಾಗತ್ತೆ. ನೀರು ಬಿಸಿ ಇರೋದ್ರಿಂದ ಸ್ಪೂನಲ್ಲೇ ಮಾಡ್ಕೊಬೇಕು. ನೋಡಿ, ನಮಗಿನ್ನು ಸ್ವಲ್ಪ ನೀರು ಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚಪಾತಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊಂಡು ಬರೋಣ. ಸ್ಪೂನ್ನ ತೆಗೆದು ನೀಟಾಗಿ ಕೈಯಲ್ಲಿ ನಾದ್ಕೋಬೇಕು. ಈಗ ನಾವು ಪೂರಿಗೆ ಚಪಾತಿಗೆಲ್ಲ ನಾದ್ತೀವಲ್ಲ, ಆ ಥರ ಇದನ್ನು ಕೂಡ ಚೆನ್ನಾಗಿ ನಾದ್ಕೋಬೇಕು. ಇಲ್ಲಪ್ಪ ನಂಗೆ ಇದು ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ಸಾಫ್ಟಾಗಿರಬೇಕು ಹಿಟ್ಟು. ನೋಡಿ, ನೀರು ಜಾಸ್ತಿನೂ ಆಗಿಲ್ಲ, ಕಡಿಮೆನೂ ಆಗಿಲ್ಲ, ಕರೆಕ್ಟಾಗಿದೆ. ಇಷ್ಟು ಸಾಫ್ಟ್ ಇರಬೇಕು, ತೀರಾ ಗಟ್ಟಿ ಆದರೂ ಕೂಡ ಚೆನ್ನಾಗಿ ಬರೋದಿಲ್ಲ. ನೋಡಿ, ಚೆನ್ನಾಗಿ ನಾದಿ ಚಪಾತಿ ಹಿಟ್ಟು ಥರ ಕಲಿಸ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಈ ಥರ ಕಲಸಿದ್ದೀನಲ್ಲ, ಒಂದು 5 ನಿಮಿಷ ರೆಸ್ಟಿಗೆ ಬಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಒಂದು 5 ನಿಮಿಷ ಬಿಟ್ಟಿದ್ದೆ. ನೋಡಿ, ಇನ್ನೂ ಎಷ್ಟು ಸಾಫ್ಟ್ ಇದೆ ಅಂತ. ಇವಾಗ ಇದರಲ್ಲೊಂದು ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಈ ಥರ ಹಬ್ಬಗಳಲ್ಲಿ ಮಾಡುವಾಗ ಮನೇಲಿ ತುಂಬ ಜನ ಇರ್ತಾಯಿದ್ರು, ಪಟ ಪಟ ಅಂತ ಮಾಡಿಬಿಡೋರು. ಜಾಸ್ತಿ ಜನ ಇದ್ದರೆ ಬೇಗ ಆಗೋಗುತ್ತೆ. ನೋಡಿ, ಈ ಥರ ಕೋಡ್ಬಳೆ ಶೇಪಲ್ಲಿ ಮಾಡ್ಕೊಂಡು ಬರೋಣ. ಸಂಜೆ ಟೈಮ್ಗೆ ದಿಢೀರಂತ ಮಾಡ್ಕೊಬೋದಲ್ವಾ? ನಿಮ್ಮನೇಲೂ ಮಾಡ್ತಾಯಿದ್ದು ನೀವು ಯಾವ ಥರ ಮಾಡ್ತಾಯಿದ್ದೀರಾ ಅಂತ ಕೂಡ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಿಮ್ಗೆ ಯಾವ ಸೈಜ್ ಬೇಕೋ ಅದು ಆ ಸೈಜ್ ಮಾಡ್ಕೊಬೋದು.
ಒಂದು ಕಡೆ ಎಣ್ಣೆನೂ ಬಿಸಿ ಆಗುತ್ತೆ, ಒಂದು ಕಡೆ ಮಾಡೋ ಆಗುತ್ತೆ. ನೋಡಿ, ನಾನು ಎಲ್ಲವುದನ್ನು ಇದೇ ಥರ ಮಾಡ್ಕೊಂಡು ಬರ್ತೀನಿ. ನೋಡಿ, ಎಲ್ಲವುದನ್ನು ಮಾಡ್ಕೊಂಡು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳೋಣ. ಈವ್ನಿಂಗ್ ಸ್ನ್ಯಾಕ್ಸಿಗಾಗಲಿ ಲಂಚ್ ಬಾಕ್ಸಿಗಾಗಲಿ ತಲೆನೋವಿರಲ್ಲ, ಪಟ ಪಟ ಮಾಡಿಟ್ಕೊಂಡ್ಬಿಡ್ಬೋದು. ಲಂಚ್ ಬಾಕ್ಸಿಗೆ ಸ್ನ್ಯಾಕ್ಸ್ ಏನಪ್ಪ ಹಾಕ್ಕೊಡೋದು ಅಂತಿರ್ತೀವಲ್ವ, ಈ ಥರ ಮನೆಯಲ್ಲೇ ಮಾಡಿ ನಾವು ಹಾಕ್ಕೊಟ್ಟಾಗ ಮಕ್ಕಳಿಗೂ ಖುಷಿಯಾಗುತ್ತೆ, ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡ್ತಾರೆ. ನೋಡಿ, ಈ ಥರ ಮಾಡಿಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಒಂದು ಬಾಣಲೆಲ್ಲ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀವಲ್ವ, ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಇವಾಗ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕೋಡ್ಬಳೆಗಳನ್ನ ಹಾಕೋಣ. ಎಣ್ಣೆ ಕಾಯ್ದಿಲ್ಲ ಅಂದರೆ ಕೋಡ್ಬಳೆ ಎಣ್ಣೆ ಕುಡಿಯುತ್ತೆ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಹಾಕೋಬೇಕು. ನೋಡಿ, ಎಲ್ಲ ಹಾಕಿದ ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಳ್ಳೋಣ. ಇಲ್ಲಾಂದರೆ ಮೇಲೆ ಕಪ್ಪಾಗುತ್ತೆ, ಒಳಗಡೆ ಬೆಂದೇ ಇರಲ್ಲ, ಸಾಫ್ಟ್ ಇರುತ್ತೆ. ಇದು ನಿಧಾನಕ್ಕೇ ಬೇಯಿಸ್ಕೊಬೇಕು. ನೋಡಿ, ಹಾಕಿದ ತಕ್ಷಣ ಕೈ ಆಡಿಸ್ಬೇಡಿ, ನಿಧಾನಕ್ಕೆ ಈ ಥರ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಬೇಯಿಸ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬೇಯ್ತಿದೆ ನೋಡಿ. ಕಲರ್ ಕೂಡ ನೋಡ್ತಾ ಇದ್ದೀರಲ್ಲ, ಸಕ್ಕತ್ತಾಗಿ ಬಂದಿದೆ ಕಲರ್ ಕೂಡ. ಸೌಂಡ್ ಕೂಡ ಕೇಳಿಸ್ತಾ ಇದೆ ಅನ್ಸುತ್ತೆ. ಸೌಂಡ್ ಕೂಡ ಎಷ್ಟು ಗರಿ ಗರಿಯಾಗಿದೆ ಅಂತ ಗೊತ್ತಾಗುತ್ತೆ ಸೌಂಡಲ್ಲಿ. ನಾವು ರೌಂಡ್ ರೌಂಡ್ ಮಾಡಿಟ್ಕೊಂಡ್ರೆ ಪಟ ಪಟ ಅಂತ ಆಗೋಗುತ್ತೆ ಕೆಲಸ. ನೋಡಿ, ಇದನ್ನು ಕೂಡ ತಕ್ಕೊಳ್ಳೋಣ. ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬರೋಣ. ನೋಡಿ, ತಟ್ಟೆ ಕೂಡ ರೆಡಿ ಇದೆ, ಕೋಡುಬಳೆ ಕೂಡ ರೆಡಿ ಇದೆ. ನೋಡಿ, ಎಲ್ಲರೂ ಪ್ರವಾಸ ಹೊರಟ್ರೆ ಅವಾಗ ಕೂಡ ನಾವು ಮಾಡ್ಕೊಂಡು ತಗೊಂಡೋಗ್ಬೋದು. ನಾವು ಒಂದು ಡಬ್ಬದಲ್ಲಿ ಹಾಕೊಂಡು ತಗೊಂಡೋದ್ರೆ ಮೆತ್ತ ಕೂಡ ಆಗಲ್ಲ. ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ತಾ ಇದ್ದೀರಲ್ಲ. ನಾವು ನಿಧಾನಕ್ಕೆ ಬೇಯಿಸ್ಕೊಬೇಕು, ಅರ್ಜೆಂಟ್ ಮಾಡಬಾರ್ದು. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ, ಒಳಗಡೆ ಯಾವ ಥರ ಇದೆ ಕೂಡ ನೋಡ್ತಾ ಇದ್ದೀರಲ್ಲ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿದೆ, ಒಳಗಡೆ ಸ್ವಲ್ಪ ಸಾಫ್ಟಾಗಿ ಸಿಗ್ತಾಯಿದೆ, ಸಕ್ಕತ್ತಾಗಿದೆ. ನೀವು ಒಂದ್ಸರಿ ಮನೇಲಿ ಮಾಡಿ ಹೇಗಿತ್ತು ಅಂತ ವಿಶ್ಫುಲ್ ಅಡುಗೆ ಮನೆಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವಿಶ್ಫುಲ್ ಅಡುಗೆ ಮನೆಗೆ. Thank you.